ಎಲ್ಲ ಒಂದೊಂದೇ ಒಂದೊಂದೇ ನಮ್ಮ ಅಧಿಕಾರಿಗಳು ಕಚೇರಿಯಲ್ಲಿ ಲಭ್ಯ ಇರಬೇಕನ್ನೋ ಕಾರಣಕ್ಕೆ. ಆಮೇಲೆ ಕೆಲವು ಆಫೀಸ್ಗಳಿಗೆ ಹೋದಾಗ ಸರ್ ಸಾಹೇಬ್ರು ಔಟ್ ಸೈಡ್ ಹೋಗ್ಯಾರ ಸರ್, ಫೀಲ್ಡಿಗೆ ಹೋಗ್ಯಾರ ಅಂತಾರೆ. ಎಲ್ಲಿಗೆ ಹೋಗ್ಯಾರ ಗೊತ್ತಿಲ್ಲ ಸರ್, ಹೋಗಿದ್ದಾರೆ ಬೆಳಿಗ್ಗೆ ಹೋಗಿದ್ದಾರೆ ಬಂದಿಲ್ಲ. ಯಾವ ಇಂಜಿನಿಯರ್ ಆಫೀಸಿಗೆ ಹೋದ್ರು ಹಾಗೆ, ಬೇರೆ ಬೇರೆ ಆಫೀಸ್ಗಳಲ್ಲಿ ಹೋದಾಗ ಫೀಲ್ಡಿಗೆ ಹೋಗಿದ್ದಾರೆ. ಅದಕ್ಕೆ ಏನು ಮಾಡ್ತೀವಿ, ಮೂವ್ಮೆಂಟ್ ರಿಜಿಸ್ಟರ್ ಬರಬೇಕು. ನೀವು ಆಫೀಸಿಗೆ ಬರ್ತೀರಿ, ಬಯೋಮೆಟ್ರಿಕ್ ಸಿಸ್ಟಮ್ ಹಾಕ್ತೀರಿ, ಅಟೆಂಡೆನ್ಸ್ ಹಾಕ್ತೀರಿ, ಹೋಗ್ತೀರಿ. ಬಟ್ ಎಲ್ಲಿಗೆ ಹೋಗ್ತೀರಿ ಗೊತ್ತಿಲ್ಲ, ಯಾವಾಗ ಬರ್ತಾರೆ ಗೊತ್ತಿಲ್ಲ. ಅದಕ್ಕೆ ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡಬೇಕು. ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡ್ತೀರಿ ನೀವೆಲ್ಲ. ನಮ್ಮ ಪೊಲೀಸ್ ಠಾಣೆಗಳಲ್ಲೇ ನಾವು ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡ್ತೀವಿ. ಠಾಣಾ ಡೈರಿ ಬರಿತೀವಿ, ಯಾವ ಸಿಬ್ಬಂದಿ ಎಲ್ಲಿಗೆ ಹೋದ, ಯಾವ ಆಫೀಸರ್ ಎಲ್ಲಿಗೆ ಹೋದ, ಎಷ್ಟೊತ್ತಿಗೆ ಹೋದ, ಎಷ್ಟು ಗಂಟೆಗೆ ಬಂದ, ನಾವು ಮೂವ್ಮೆಂಟ್ ರಿಜಿಸ್ಟರ್ ಬರ್ತೀವಿ. ಎವ್ರಿ ಮಿನಿಟ್ ಟು ಮಿನಿಟ್ ನಾವು ಬರ್ತಾ ಇರ್ತೀವಿ. ಬಟ್ ನಿಮ್ಮಲ್ಲಿ ಕೂಡ ಯಾವುದು ಫೀಲ್ಡ್ ಆಫೀಸಿಗೆ ಹೋಗೋದು, ಫೀಲ್ಡಿಗೆ ಹೋಗ್ತಕ್ಕಂಥ ಅಧಿಕಾರಿಗಳು ನಮ್ಮಲ್ಲಿ ಎಲ್ಲಿ ಹೋದೆ ಬಂದೆ, ಮೂವ್ಮೆಂಟ್ ಯಾವುದು ತಮ್ಮ ಇಂಪ್ರೆಷನ್ ಏನೋ ಮಾಡಿದ್ವಿ, ಎಲ್ಲಿಗೆ ಹೋಗ್ತಾ ಇದೆಯಾ ಅಂತೇಳಿ ನಾವು ಬರೆದು ಹೋಗಬೇಕು. ಎಷ್ಟೊತ್ತಿಗೆ ಬಂದೆ ಅಂತ ಬರೀಬೇಕು. ಮೂವ್ಮೆಂಟ್ ರಿಜಿಸ್ಟರ್ ಯಾವ ಕಾರಣಕ್ಕೆ ಹೋದೆ, ಎಲ್ಲಿಗೆ ಹೋದೆ, ಏನು ಮಾಡಿ ಬಂದೆ ಅಂತ. ಸೊ ಆಮೇಲೆ ಪಬ್ಲಿಕ್ಸ್ ಬರ್ತಾರೆ ಠಾಣೆಗಳಿಗೆ ಅಥವಾ ನಮ್ಮ ಕಚೇರಿಗಳಿಗೆ. ಪಬ್ಲಿಕ್ಸ್ ಬಂದಾಗ ಪಬ್ಲಿಕ್ಸ್ ವಿಸಿಟರ್ಸ್ ಬುಕ್ ಅಂತ ಬರೀಬೇಕು. ಬರೀತಾ ಇದ್ದೀರಾ ನೀವು? ಕೊನೆಗೆ ಕೇಳಿದ್ರೆ ಸರ್ ನಮ್ಮ ಪಬ್ಲಿಕ್ಸ್ ತೊಂದರೆ ಕೊಡ್ತಾರೆ ಸರ್, ಬ್ರೋಕರ್ ಹಾವಳಿ ಸರ್, ಬ್ರೋಕರ್. ಮೊನ್ನೆ ಅದು ಮೂಡ ಆಫೀಸಲ್ಲಿ ಯಾವನೋ ಬ್ರೋಕರ್ ಬಂದು ಅವನೇ ಫೈಲ್ ನೋಡಿ, ಅವನೇ ನೋಡಿ, ಎಲ್ಲ ನೋಡಿ ಫೋಟೋ ತಗೊಂಡು ಹೋಗ್ತಾನೆ. ಯಾವುದೇ ಕಚೇರಿಗೆ ಯಾವುದೇ ಸಾರ್ವಜನಿಕ ಬಂದರೆ ಯಾವ ಉದ್ದೇಶಕ್ಕೆ ಬಂದ ಅಂತ ಹೇಳಿ ನಾವು ಒಂದು ಕಾಲಮ್ ಹಾಕೊಂಡು ಅಲ್ಲಿ ಬರೀಬೇಕು. ಪಬ್ಲಿಕ್ ವಿಸಿಟರ್ಸ್ ಬುಕ್ ಅಂತ, ಸಾರ್ವಜನಿಕರ ಭೇಟಿ ಪುಸ್ತಕ. ಅವನು ಯಾವ ಬಂದ, ಯಾವ ಕಾರಣಕ್ಕೆ ಬಂದ, ಏನು ಭೇಟಿ ಮಾಡ್ಕೊಂಡ. ನಮ್ಮ ಪೊಲೀಸ್ ಠಾಣೆಗಳಲ್ಲಾದ್ರೆ ಒಂದು ಕಂಪ್ಯೂಟರ್ ಆ್ಯಪ್ ಇರ್ತದೆ, ಮುಂದೆ ಕೂತಿರ್ತಾರೆ ಒಬ್ಬರು ರಿಸೆಪ್ಷನಿಸ್ಟು. ಏನಪ್ಪ ನಿಮ್ಮ ಕೆಲಸ, ಟಕ್ ಟಕ್ ಎಂಟ್ರಿ ಮಾಡ್ತಾರೆ, ಅದು ಆ್ಯಪಲ್ಲಿ ಎಂಟ್ರಿ ಆಗುತ್ತೆ, ಫೋನ್ ನಂಬರ್, ಮೊಬೈಲ್ ನಂಬರ್ ಬರ್ತದೆ, ಯಾರನ್ನ ಭೇಟಿ ಮಾಡಕ್ಕೆ ಬಂದ್ಯಾ, ಯಾವ ಕಾರಣಕ್ಕೆ ಬರ್ಕೊಳ್ತಾರೆ. ಅವನಿಗೆ ಮೆಸೇಜ್ ಹೋಗುತ್ತೆ, ನೀ are you satisfied ಅಂತ ಹೋಗ್ತದೆ. ಇಲ್ಲ ನಾವು ಸ್ಯಾಟಿಸ್ಫೈಡ್ ಇಲ್ಲ ಅಂತ ಮೆಸೇಜ್ ಹಾಕಿದ್ರೆ ಮತ್ತೆ ನಮ್ಮ ಮೇಲಾಧಿಕಾರಿಗೆ ಹೋಗ್ತದೆ, ನೋಡ್ರಿ ಯಾಕೆ ಬಂದಿದೆ ಅಂತ ಅವ್ನಿಗೇನು ಕಂಪ್ಲೇಂಟ್ ಇದ್ರೆ ನಿಮ್ಮ ಅಟೆಂಡ್ ಮಾಡಿಲ್ಲ ಅಂತ ಹೇಳಿ ಅಲ್ಲಿ ಮೆಸೇಜ್ ಹೋಗುತ್ತೆ. ನಮ್ಮಲ್ಲಿ ಆ ಥರ ಒಂದು ಟೆಕ್ನಾಲಜಿಕಲಿ ನಾವು ಅಡ್ವಾನ್ಸ್ ಆಯ್ತು, ಪೊಲೀಸ್ ಇಲಾಖೆಯಲ್ಲಿ ಮುಂದೆ ಮುಂದೆ ಹೋಗ್ತಾ ಇದ್ವಿ. ನೀವು ಕೂಡ ನಿಮ್ಮ ಇಲಾಖೆಗೆ ಬಂದಾಗ ಅವರು ಕರೆಕ್ಟಾಗಿ ಕೇಳಿಬಿಟ್ಟು ನೋಡಿ ಅವನು ಏನು ಬಂದಿಲ್ಲ, ಯಾರು ಬಂದಿದ್ರು, ವಿಸಿಟರ್ಸ್ ಬುಕ್ಕಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಾಂದರೆ ಬ್ರೋಕರ್ಗಳು ತುಂಬಿಕೊಳ್ತಾರೆ, ದಲ್ಲಾಳಿಗಳು ಬರ್ತಾರೆ, ಮಧ್ಯವರ್ತಿಗಳ ಹಾವಳಿ ಜಾಸ್ತಿ ಆಗ್ತದೆ. ನಿಮ್ಮ ಹೆಸರಲ್ಲಿ, ಅವ್ರ ಹೆಸರಲ್ಲಿ, ಇವ್ರ ಹೆಸರಲ್ಲಿ ದುಡ್ಡು ತಗೊಳ್ತಾರೆ. ಗೊತ್ತಾಯ್ತಾ? ಈ ರೀತಿಯ ಅಗತ್ಯ, ಈ ರೀತಿಯ ಒಂದು ಅವ್ಯವಸ್ಥೆ ಆಗದಿದ್ದ ಹಾಗೆ ನಾವು ನೋಡ್ಕೊಳ್ಬೇಕು. ಕಚೇರಿ ಅಂದರೆ ಈ ಕಚೇರಿ ನಿರ್ವಹಣೆಯಲ್ಲಿ ಇದು ಒಂದು ಭಾಗ.
ಕೆಲಸ ಮಾಡಬೇಕು ಅನ್ನೋ ಮಾರ್ಗದರ್ಶನವನ್ನು ನೀಡಿದಂಥ ನಮ್ಮ ಮಂಗಳೂರು ಪೊಲೀಸ್ ವಿಭಾಗದ ಪೊಲೀಸ್ ಅಧೀಕ್ಷಕರಾದ ನಟರಾಜ್ ಮೀಸಲ ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ಸುಳ್ಯಕ್ಕೆ ವಿಸಿಟ್ ಕೊಟ್ಟಿದ್ದೀರಿ ಹೇಗೆ?
ಇವತ್ತು ಸುಳ್ಯ ತಾಲೂಕು ಆಫೀಸಲ್ಲಿ ನಮ್ಮ ಸುಳ್ಯ ತಾಲೂಕಿಗೆ ಸಂಬಂಧಪಟ್ಟಂತೆ ಅಹವಾಲುಗಳ ಸಭೆಯನ್ನು ಇವತ್ತು ನಮ್ಮ ಲೋಕಾಯುಕ್ತ ಸಂಸ್ಥೆ ಮಂಗಳೂರಿಂದ ಆಯೋಜಿಸಿದ್ವಿ. ಇವತ್ತು ನಮ್ಮ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಇವತ್ತು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಹಲವಾರು ದೂರುಗಳು ಕೂಡ, ಅಂದರೆ ಗ್ರಿವೆನ್ಸಸ್ ನಮ್ಮ ಪಬ್ಲಿಕ್ಸ್ ಹೇಳ್ಕೊಂಡು ಬಂದಿದ್ದರು. ಅದನ್ನು ಲಿಖಿತವಾಗಿ ಕೊಟ್ಟಿದ್ದು, ಕೆಲವೆಲ್ಲ ಅಲ್ಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ನಾವು ಅದನ್ನು ಹ್ಯಾಂಡ್ ಓವರ್ ಮಾಡಿದ್ವಿ. ಕೆಲವು ವಿಚಾರಗಳಲ್ಲಿ ನಾವು MOS ಅಂತ ಹೇಳ್ತಾರೆ. MOS ಅಂತ ದಾಖಲು ಮಾಡಲಿಕ್ಕೆ ನಾವು ದಾಖಲು ಮಾಡಿ ಬೆಂಗಳೂರಿನ ಪ್ರಧಾನ ಕಚೇರಿಗೆ ಕಳಿಸ್ಕೊಡ್ತೀವಿ. ಅಲ್ಲಿಂದ ವಿಚಾರಣೆಗೋಸ್ಕರ ಇಲ್ಲಿ ನೆಕ್ಸ್ಟ್ ಬಂದೇ ಫರ್ದರ್ ಬರ್ತದೆ. ಸೊ ಅಂಥ ಮುಖ್ಯವಾದ ದೂರುಗಳು ನಮ್ಮ ಅಧಿಕಾರಿಗಳ ಮೇಲೆ ಯಾವುದು ಅಂಥದ್ದು ಕಂಡು ಬಂದಿಲ್ಲ. ಸಾಕಷ್ಟು ಒಳ್ಳೆಯ ಕೆಲಸ ಇಲ್ಲಿ ಮಾಡ್ತಾರೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡು ಬರ್ತದೆ ಆಫೀಸರ್ಸ್.
ಒಟ್ಟು ಎಷ್ಟು ಕೇಸ್ ಬಂದಿದೆ ಸರ್?
ಇನ್ನೂ ಬರ್ತಾ ಇದೆ. ಈಗಾಗಲೇ ಒಂದು 8-10 ಕೇಸ್ ಬಂದಿದೆ ಅನ್ಸುತ್ತೆ. ಇನ್ನೂ ಕೆಲವು ಕೇಸ್ಗಳು ಬರ್ತಾ ಇದೆ ಅಷ್ಟೇ.
Okay sir, okay.
Thank you.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.